ಮೂಲತಃ ತಾವೇ ಹೇಳುವಂಥದ್ದಾದರೆ ಯೋಗೇಶ್ ಮಾಸ್ಟರ್ ಅಂದ್ರೆ ಯಾರು ಸರ್?
ತುಂಬ ಕಷ್ಟದ್ದು.
ಇಷ್ಟೊಂದು ಯೋಚನೆ ಮಾಡೋದಕ್ಕೆ.
ಯಾಕೆ ಅಂತಂದರೆ ನನ್ನ ಆಸಕ್ತಿ ಜಗತ್ತಿನಲ್ಲಿ ಮನುಷ್ಯ ಯಾವ್ದ್ಯಾವ್ದ್ರಲ್ಲಿ ತನ್ನ ಬದುಕನ್ನು ಕಂಡುಕೊಳ್ತಾನೋ, ಅವನು ಯಾವ್ದ್ಯಾವ್ದ್ರಲ್ಲೆಲ್ಲನೂ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೋ, ಆ ಥರ ಎಲ್ಲ ವಿಷಯಗಳಲ್ಲಿಯೂ ನನಗೆ ಆಸಕ್ತಿ ಇದೆ. ಹಾಗೆಯೇ ಯಾವ್ದ್ಯಾವುದು ಅವನ ಜೀವನಕ್ಕೆ ಬೇಕಾಗ್ತದೆಯೋ, ಅವನ ಜೀವವನ್ನು ಆರೋಗ್ಯಕರವಾಗಿ ಚೆನ್ನಾಗಿಟ್ಕೊಳ್ಳೋದಕ್ಕೆ ಬೇಕಾಗತ್ತೋ ಅದೆಲ್ಲದ್ರ ಬಗ್ಗೆನೂ ಆಸಕ್ತಿ ಇದೆ. ಹಾಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈಗ ನಾಟಕ ಮಾಡ್ತೇನೆ, ನೃತ್ಯ ಮಾಡ್ತೇನೆ, ಸಂಗೀತ ನಿರ್ದೇಶನ ಮಾಡ್ತೇನೆ, ಬರವಣಿಗೆ ಇದೆ, ಆಪ್ತ ಸಮಾಲೋಚನೆ ಮಾಡ್ತೀನಿ, ಇಷ್ಟೆಲ್ಲ ಮಾಡ್ತೀನಲ್ಲ, ನನ್ನ ಹೇಗೆ ಏನಂತ ಗುರುತಿಸ್ಕೊಳ್ಳಿ ಅಂತ. ಒಂದು ಕಾಸ್ಮೋಪಾಲಿಟನ್ ಅಂತ ಒಂದು ಶಬ್ದ ಇದೆ. ಅದು ಏನದು ಅಂತಂದರೆ ಕನ್ನಡದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಲೋಕಮಿತ್ರ ಅಂತ ಹೇಳ್ತಾರೆ. ಅಂದರೆ ಲೋಕಕ್ಕೆ ಮಿತ್ರ. ನನ್ನ ಡೆಸಿಗ್ನೇಷನ್ನ ಹಿಂಗೆ ಹೇಳ್ಕೊಳ್ಬೋದು ಅನ್ಸುತ್ತೆ. ನಾನು ಸುಮ್ಮನೆ ನೀವು ಕೇಳಿದ್ದಕ್ಕೆ ನಾನೊಂದು ಥಾಟ್ ಇದು. ನಾನು ಮಿತ್ರನಾಗಿರೋದು, ಜನಗಳಿಗೆ ಮಿತ್ರನಾಗಿರೋದು. ಅಫ್ಕೋರ್ಸ್ ನಾನು ಬರವಣಿಗೆ ಹಾಗೆ ಲೇಖಕ ಆಗ್ತೀನಿ, ನಿರ್ದೇಶಕನಾಗ್ತೀನಿ, ಮತ್ತು ನೀವು ಹೇಳ್ದಂಗೆ ನಾನೊಬ್ಬ ಲೋಕಮಿತ್ರನಾಗಿರ್ತೇನೆ.